ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಅನಿಯಮಿತ ಜೀವನ, ವ್ಯಸನಗಳಿಂದ ಕ್ಯಾನ್ಸರ್ ರೋಗಗಳು ಬರುತ್ತದೆ, ಸಚಿವ Mankalu Vaidya ಹೇಳಿಕೆ. ವಿಶ್ವ ಕ್ಯಾನ್ಸರ್ ದಿನದ ಅಂಗವಾಗಿ ಭಟ್ಕಳ ತಾಲೂಕು ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ಕುರಿತು ಅರಿವು ಮೂಡಿಸುವ ಸಲುವಾಗಿ ಜಾಥಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಎನ್ಸಿಡಿ ಘಟಕ, ತಾಲೂಕಾ ಆಸ್ಪತ್ರೆ ಭಟ್ಕಳ ಇವರ ಸಹಯೋಗದೊಂದಿಗೆ ನಡೆದ ಕಾರ್ಯಕ್ರಮದಲ್ಲಿ ಸಚಿವ Mankalu Vaidya ಹಾಜರಿದ್ದು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಕ್ಯಾನ್ಸರ್ ಕಾಯಿಲೆಯು ಇಪ್ಪತ್ತೈದು ಪ್ರತಿಶತ ನಮಗೆ ಅರಿವಿಲ್ಲದೆ ಬರುತ್ತದೆ, ಆದರೆ ಎಪ್ಪತ್ತೈದು ಪ್ರತಿಶತ ನಮಗೆ ಗೊತ್ತಿದ್ದು ಬರುತ್ತದೆ. ಅಂದರೆ ನಮಗಿರುವ ದುರಭ್ಯಾಸಗಳಿಂದ, ತಂಬಾಕು ಮುಂತಾದ ಮಾದಕ ವಸ್ತುಗಳ ಸೇವನೆಯಿಂದ ಬರುತ್ತದೆ. ಕಾರಣ ಅವರನ್ನೇ ನಂಬಿಕೊಂಡಿರುವ ಜೀವಗಳು ತೊಂದರೆಗೆ ಸಿಲುಕಿದಂತಾಗುತ್ತದೆ. ತಾಲೂಕಿನಲ್ಲಿ ಮೂರು ಪ್ರತಿಶತ ಕ್ಯಾನ್ಸರ್ ಪೀಡಿತರಿದ್ದಾರೆ. ಮುಂಬರುವ ದಿನಗಳಲ್ಲಿ ಪ್ರತಿ ಜಿಲ್ಲೆಯಲ್ಲಿಯೂ ಕ್ಯಾನ್ಸರ್ ಆಸ್ಪತ್ರೆ ಮಾಡುವ ಯೋಚನೆ ಇದೆ ಎಂದು ಹೇಳಿದರು.
ನಮಗೆ ಕ್ಯಾನ್ಸರ್ ಒಂದು ಇಪ್ಪತ್ತೈದು ಪರ್ಸೆಂಟ್ ಗೊತ್ತಿಲ್ಲದೆ ಬಂದ್ಬಿಡ್ತದೆ, ಯಾರಿಗೂ ಬರ್ಬೋದು. ಮತ್ತೆ ಎಪ್ಪತ್ತೈದು ಪರ್ಸೆಂಟ್ ನಮ್ಗೆ ಗೊತ್ತಿದ್ದು ಬರ್ತದೆ. ನಮ್ಗೆ ಗೊತ್ತಿರ್ತದೆ ಇದು ಮಾಡಿದ್ರೆ ಒಂದೊಂದು ದಿನ ಕ್ಯಾನ್ಸರ್ ಬರ್ತದೆ ಅನ್ನೋದು. ನಾನು ಏನು ಅಂತ ಹೇಳೋದಿಲ್ಲ, ಎಲ್ಲರಿಗೂ ಗೊತ್ತಿದೆ ಅನ್ನೋದೇ ಅನಿಸ್ತದೆ. ಹೇಳಿ ಅಂದ್ರೆ ಹೇಳ್ಬಿಡ್ತೀನಿ, ನನಗೇನು ಹಾಗೇನಿಲ್ಲ. ಗೊತ್ತಿದ್ದು ಅದನ್ನ ತಿಂದು ಅದನ್ನ ಕುಡಿದು ಅದರಿಂದನೇ ಕ್ಯಾನ್ಸರ್ ಬಂದು ಅವರನ್ನ ನಂಬಿಕೊಂಡಿದ್ದಂತ ಮಕ್ಕಳು ಅಥವಾ ಸಂಬಂಧಪಟ್ಟಂಥವ್ರು ಅವ್ರಿಗೆ ತೊಂದರೆ ಕೊಟ್ಟಂಗಾಗ್ತದೆ. ಹಾಗಾಗಿ ಇವತ್ತೇ ನಾನು ಯೋಚನೆ ಮಾಡಿದ್ದು, ಡಾಕ್ಟರ್ ಆಯ್ಕೆ ಮಾಡಿದ್ದು ಎಲ್ಲ ವಿದ್ಯಾರ್ಥಿಗಳಿಗೆ ಯಾಕೆ ಇಟ್ಕೊಂಡಾರೆ ಅಂತ ಹೇಳಿದ್ರೆ, ನಿಮ್ಮಿಂದ ಶುರುವಾಗಬೇಕು. ನಿಮ್ಮಿಂದ ಶುರುವಾದ್ರೆ ಮಾತ್ರ ಇದನ್ನ ಸಂಪೂರ್ಣವಾಗಿ ಸರಿ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಈಗ ನಮ್ಮ ನಮ್ಮಿಂದ ಶುರು ಮಾಡಿದ್ರೆ ಆಗೋದಿಲ್ಲ. ನಾವೇನೋ ಹೇಳ್ತಾರೆ, ರಾಜಕೀಯವಾಗಿ ಹೇಳ್ತಾರೆ ಅಂದ್ರು ಅಂದ್ರು ಅಥವಾ ಬೇರೆ ಯಾರೋ ಹೇಳಿದ್ರೆ, ಓ ಇವರೇನೋ ಒಳ್ಳೆಯವರು, ಇವ್ರಿಗೆ ಯಾವ ಹೆಬಿಟ್ ಇಲ್ಲ ಹೇಳ್ತಾರೆ ಅಂತ ತಿಳ್ಕೊಂತಾರೆ. ನೀವು ಹಾಗಲ್ಲ, ನಿಮ್ಗೆ ಏನು ಅಂತ ಗೊತ್ತಿಲ್ಲ, ಆದ್ರೆ ನೀವು ತಿಳ್ಕೊಳ್ತೀರಿ ಈಗ, ಅಥವಾ ತಿಳ್ಕೊಂಡಿದ್ರಿ, ಈಗ ನೀವು ಇದನ್ನ ಸರಿ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಹಾಗಾಗಿ ಪತ್ರಿಕೆಯವರ ಹತ್ರ ವಿನಂತಿ ಮಾಡ್ಕೊಳ್ತೇನೆ, ಇವತ್ತು ಏನು ಈ ದೇಶದಲ್ಲಿ ಆಗ್ಬೋದು, ರಾಜ್ಯದಲ್ಲಿ ಆಗ್ಬೋದು, ಬೇಡ, ನನ್ನ ನನ್ನ ತಾಲೂಕಿಂದಲೇ ತಗೊಂಡ್ರು ಹೆಚ್ಚು ಕಡಿಮೆ ಮೂರು ಪರ್ಸೆಂಟ್ ಕ್ಯಾನ್ಸರ್ ಪೇಷಂಟ್ ಇದ್ದಾರೆ ನಾನು ತಿಳ್ಕೊಳ್ಳೋದು. ಮೂರು ಪರ್ಸೆಂಟ್ ಅಂದ್ರೆ ನಮ್ಮ ತಾಲೂಕಲ್ಲಿ ಎರಡು ಲಕ್ಷ ಜನ ಇದ್ದಾರೆ ಅಂದ್ರೆ ಆರು ಸಾವಿರ ಜನಕ್ಕೆ ಕ್ಯಾನ್ಸರ್ ಇದೆ. ಅದರಲ್ಲಿ ಐದು ಸಾವಿರದ ಒಂಬೈನೂರು ಜನಕ್ಕೆ ಕ್ಯಾನ್ಸರ್ ಇದ್ದಿದ್ದು ಗೊತ್ತಿದ್ದು ಮಾಡಬಾರ್ದು ಮಾಡಿಕೊಂಡು ಕ್ಯಾನ್ಸರ್ ರೋಗವನ್ನು ತಗೊಂಡಿತ್ತು. ನೂರು ಜನ ಅಕಸ್ಮಾತ್, ಅದು ನಾವು ಕೆಲವು ಸಂದರ್ಭದಲ್ಲಿ ಹೇಳ್ತಾರೆ ದೇವ್ರು ಕೊಟ್ಟು ಬಿಡೋದು ಅನ್ನೋದು. ಈಗ ಅಮ್ಮ ಇದ್ದಾರೆ ನೋಡಿ, ಹೇಳಿ ಅವ್ರಿಗೆ ಯಾಕೆ ಗುಣ ಆಯ್ತು ಅದು ಹೇಳ್ಬಿಡ್ತೀನಿ. ಇದು ಕ್ಯಾನ್ಸರ್ ಅಕಸ್ಮಾತ್ ಆಗಿ ಅಥವಾ ಯಾವುದೋ ಒಂದು ಮಿಸ್ಟೇಕ್ ಅಲ್ಲಿ ಆದದಕ್ಕೆ ಗುಣ ಆಗ್ತದೆ. ನಾವೇನು ಬೇಡಾದ ತಿಂದ್ಕೊಂಡು ಬೇಡಾದ ಮಾಡ್ಕೊಂಡು ಕಾಯಿಲೆಯನ್ನ ನಾವೇ ಪರ್ಚೇಸ್ ಮಾಡ್ದಂಗೆ ದುಡ್ಡು ಕೊಟ್ಕೊಂಡು ರೋಗ ತಗೊಳ್ತಾರಲ್ಲ, ಅದು ಗುಣ ಆಗುದಿಲ್ಲ. ಇದು ಬಹಳ ಮುಖ್ಯವಾದದ್ದು. ಮತ್ತವರು ಏನು ಯಾಕೆ ಅವರನ್ನ ಕರೆದಿದ್ದಾರೆ ಇವತ್ತೆ? ಕ್ಯಾನ್ಸರ್ ಅಂದ್ರೆ ಏನ್ ಹೆದರುವಂಥದ್ದು ಏನಿಲ್ಲ, ಗುಣ ಪಡಿಸಬಹುದು, ಸುರಕ್ಷಿತವಾಗಿ ಉಳಿಬಹುದು, ಒಬ್ಬರಿಂದ ಒಬ್ರಿಗೆ ಹರಡು ಕಾಯಿಲೆನೂ ಅಲ್ಲ ಅದು. ಅದನ್ನ ಜಾಗೃತಿ ಮೂಡಿಸ್ಲಿಕ್ಕೆ ಅವರನ್ನು ಕರ್ಕೊಂಡು ಬಂದಾರೆ ಬಿಟ್ರೆ, ನಾವು ಬೇಡದ್ದು ಮಾಡ್ಕೊಂಡು ನಮ್ಗೆ ಕ್ಯಾನ್ಸರ್ ಕಾಯಿಲೆ ಬಂತು ಅಂದ್ರೆ ಗುಣ ಆಗ್ತದೆ ಅಂತ ತಿಳ್ಕೊಳ್ಬೇಡಿ ಯಾರು.
ಈ ಸಂದರ್ಭದಲ್ಲಿ ಕ್ಯಾನ್ಸರ್ ಗೆದ್ದು ಬಂದ ಮಹಿಳೆಯೋರ್ವರು ಮಾತನಾಡಿ, ನಾವು ಕುಟುಂಬದಲ್ಲಿ ಮಾಡುವ ಹಬ್ಬ ಹರಿದಿನಗಳ ಆಚರಣೆ ಬಹಳಷ್ಟು ಹಣ ಪೋಲು ಮಾಡುತ್ತೇವೆ. ಆದರೆ ಹಣವನ್ನು ಪ್ರತಿ ವರ್ಷ ನಮ್ಮ ದೇಹದ ಆರೋಗ್ಯ ಸ್ಥಿತಿಯನ್ನು ಪರೀಕ್ಷೆಗೊಳಪಡಿಸಲು ವಿನಿಯೋಗಿಸಿದರೆ ಕ್ಯಾನ್ಸರ್ನಂಥ ಕಾಯಿಲೆಯನ್ನು ಆದಷ್ಟು ಬೇಗ ಗುರುತಿಸಿ ಅದಕ್ಕೆ ಚಿಕಿತ್ಸೆ ಪಡೆದು ಗುಣಮುಖರಾಗಬಹುದು ಎಂದು ಹೇಳಿದರು.
ಕ್ಯಾನ್ಸರ್ ಹ್ಯಾಗೆ ಬರುತ್ತೆ ಅದು ಗೊತ್ತಾಗೋದೇ ಇಲ್ಲ. ನಮ್ಮ ಜೀವನ ಶೈಲಿಗಳು ಒಳ್ಳೇದಿರುತ್ತೆ, ನಾವು ಚೆನ್ನಾಗಿದ್ದೀವಿ ಅಂಥೇಳಿ ನಮ್ಮದೇನೋ ರುಟೀನ್ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದರಲ್ಲಿ ಏನೂ ಚೇಂಜಸ್ ಗೊತ್ತಾಗೋದೇ ಇಲ್ಲ. ಹೇಗೆ ನಾವು ಇರ್ತೀವಿ, ತುಂಬ ನಾರ್ಮಲ್ ಆಗಿರ್ತೀವಿ, ಅದರಲ್ಲಿ ಯಾವುದು ನಮಗೆ ಲಕ್ಷಣಗಳು ಕಾಣಲ್ಲ. ಒಮ್ಮೊಮ್ಮೆ ಕಾಣತ್ತೆ, ಕೆಲವೊಂದು ದೇಹ ಭಾಗದಲ್ಲಿ ನಮಗೆ ಕಾಣಿಸುತ್ತೆ ಗಡ್ಡೆಗಳು ಅಥವಾ ಗರ್ಭಕೋಶದಲ್ಲಿ ಏರುಪೇರು. ಆದರೆ ಏನು ಮಾಡ್ತಾರೆ, ನಮ್ಮದು ಜೀವನ ಶೈಲಿಯಲ್ಲಿ ನಾವು ಬ್ಯುಸಿ ಇರ್ತೇವೆ, ಅಥವಾ ಕೆಲವೊಂದು ಪಾರ್ಟನ್ನು ನಾವು ಡಾಕ್ಟ್ರ್ ಹತ್ರ ಹೋಗಿ ಹೇಗೆ ತೋರಿಸೋದು ಅದೊಂದು ಕೆಲವರಿಗೆ ನಾಚಿಕೆ. ಸಣ್ಣ ಕುರು ಆದ್ರೂ ಅದು ಒಂದು ಕುರು ಅದು ಯಾಕೆ ಗುಣ ಆಗುತ್ತೆ ಅಂತೇಳಿ ಮನೆಯಲ್ಲೇ ಅರಿಶಿಣ ಹಚ್ಕೊಳ್ಳೋದು ಅಥವಾ ನಮ್ಮ ಮನೆಯಲ್ಲೇ ಮನ ಮದ್ದನ್ನು ಮಾಡಿಕೊಂಡು ಅದು ಉಲ್ಬಣ ಆಗೋ ತನಕನೂ ಸುಮ್ಮನೆ ಇರ್ತಾರೆ. ಈಗಿನ ಪರಿಸ್ಥಿತಿಯಲ್ಲಿ ನಾನು ಹೇಳೋದೇನಂತ ಹೇಳಿದ್ರೆ, ಅಲಕ್ಷ್ಯ ಮಾಡಬೇಡಿ. ಒಂದು ಚಿಕ್ಕ ಏನಾದರೂ ಬದಲಾವಣೆ ಆದ್ರೂ ಅದನ್ನು ಸ್ಪರ್ಶಿಸಿ ನೋಡಿ. ಅಂದರೆ ಎಲ್ಲ ಓದಿರ್ತೀರಿ, ಏನಾಗತ್ತೆ ಅದು ಹೇಗಿರತ್ತೆ ಎಲ್ಲ ನೀವು ಓದಿ ತಿಳ್ಕೊಂಡಿರ್ತೀರ. ಅದನ್ನ ಸ್ಪರ್ಶಿಸಿ ನೋಡಿದರೆ ನಮ್ಮ ದೇಹದಲ್ಲಿ ಬದಲಾವಣೆ ಗೊತ್ತಾಗತ್ತೆ. ಅಥವಾ ಗರ್ಭಕೋಶದ್ದಾಗಲಿ ಬೇರೆ ಬೇರೆ ಯಾವುದಾದ್ರೂ ಆದ್ರೂ ಸಿಂಪ್ಟಮ್ಸ್ ಏನಾದರೂ ಗೊತ್ತಾಗುತ್ತೆ, ಅಥವಾ ಏನಾದರೂ ಚೇಂಜಸ್ ಇದ್ದೇ ಇರುತ್ತೆ. ತಕ್ಷಣ ನಾವು ಡಾಕ್ಟ್ರ್ ಹತ್ರ ಹೋದರೆ ಅದಕ್ಕೆ ಖಂಡಿತ ಉಪಶಮನ ಇರುತ್ತೆ. ಕ್ಯಾನ್ಸರ್ ಅಂದರೆ ಅದು ಜೀವಿತಾವಧಿ ಟ್ರೀಟ್ಮೆಂಟ್ ಅಲ್ಲ. ಒಂದು ಏಳೆಂಟು ತಿಂಗಳು ನಾವು ಸಫರ್ ಪಡಬೇಕಾಗತ್ತೆ, ಖಂಡಿತ ಗುಣ ಆಗುತ್ತೆ.
ಈಗ ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ತೀರಾ, ಬರ್ತಡೇ ಇಂಥದ್ದೆಲ್ಲ ಮಾಡಿಸ್ಕೊಳ್ತೀರಾ. ಅದನ್ನ ಖರ್ಚು ಮಾಡೋ ಬದಲಿಗೆ ಹಿರಿಯರಿಗೆ ಅಥವಾ ಮನೆ ಸದಸ್ಯರಿಗೆ ನೀವು ಒಂದು ಪ್ಯಾಕೇಜನ್ನು ಕೊಡ್ಬೋದು. ಅಂದರೆ ಅದಕ್ಕೆ ನಾವು ತಪಾಸಣೆ ಮಾಡ್ಕೊಳ್ಳಿಕ್ಕೆ ಇಷ್ಟಿಷ್ಟು ಒಂಥರ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಪ್ಯಾಕೇಜು ಇರುತ್ತೆ. ಆ ಪ್ರಮಾಣ ನೀವು ಬರ್ತಡೇ ಅಥವಾ ಮನೇಲಿ ಯಾವುದೇ ಫಂಕ್ಷನ್ ದೊಡ್ಡವರಿಗೆ, ಹಿರಿಯರಿಗಾಗಲಿ ಕಿರಿಯರಿಗಾಗಲಿ ಆ ಆ ಸಲುವಾಗಿ ಖರ್ಚು ಮಾಡಬೇಡಿ. ಇಂಥ ಪ್ಯಾಕೇಜನ್ನು ಸ್ವಲ್ಪ ಸಣ್ಣ ಪ್ರಮಾಣ ಒಂದು ನಾಲ್ಕೈದು ಐದು ಸಾವಿರ ಹತ್ತು ಸಾವಿರದೊಳಗೆ ಒಂದೊಂದು ಪ್ಯಾಕೇಜ್ ಇರುತ್ತೆ. ಖಂಡಿತವಾಗ್ಲೂ ವರ್ಷಕ್ಕೊಮ್ಮೆ ಹೋಗಿ ಇಂಥ ಪ್ಯಾಕೇಜಲ್ಲಿ ಮನೆಯವರನ್ನ, ಮನೆ ಸದಸ್ಯರನ್ನ ತಪಾಸಣೆ ಮಾಡಿಸಿ. ಆವಾಗ ಮುಂಚೆನೇ ಗೊತ್ತಾಗತ್ತೆ ನಮ್ಮ ದೇಹದಲ್ಲಿ ಬದಲಾವಣೆ ಆದದ್ದನ್ನು. ವರ್ಷಕ್ಕೊಮ್ಮೆ ಅಥವಾ ಇನ್ಶೂರೆನ್ಸ್ ಮಾಡಿಸಿ, ಅದನ್ನೆಲ್ಲ ಕವರೇಜ್ ಆಗತ್ತೆ. ಹಣ ಇಲ್ಲದೆ ಇದ್ದವ್ರಿಗೆ, ಹಣ ಇದ್ದವರಂತೂ ಖಂಡಿತ ಗುಣ ಮಾಡಿಸ್ಕೊಳ್ತಾರೆ. ಮತ್ತು ಏನೋ ಒಂಥರ ಆ ಟ್ರೀಟ್ಮೆಂಟಲ್ಲಿ ಕೀಮೋ ಅಂದರೆ ಏನೋ ಅಂತೆ ಅದನ್ನ ಕಷ್ಟಪಡ್ಬೇಕಂತ ಖಂಡಿತ ಇಲ್ಲ. ಇವಾಗ ಒಳ್ಳೊಳ್ಳೆ ಮೆಡಿಸಿನ್ಗಳು ಬಂದಿದೆ, ಆರಾಮಾಗಿ ಓಡಾಡಿಕೊಂಡು ನಮ್ಮ ನಮ್ಮ ಕೆಲಸಗಳನ್ನು ನಾವು ಮಾಡ್ಕೊಂಡಿರ್ಬೋದು. ಯಾಕಂದರೆ ಕೋವಿಡ್ ಟೈಮಲ್ಲಿ ಮನೆಯಲ್ಲಿ ಆ ಸಮಯದಲ್ಲೇ ಕೆಲಸದವಳು ಕೈ ಕೊಟ್ಟರು. ನಾನು ಟ್ರೀಟ್ಮೆಂಟ್ ತೊಗೊಳ್ತಾನೆ ಅಂದರೆ ಹೆದರದೆ ಫಸ್ಟಲ್ಲಿ ನಾನು ನನ್ನ ಫ್ರೆಂಡ್ಸಿಗೆಲ್ಲ ಹೇಳಿದೆ, ಹೀಗೀಗೆ ನಾನು ಸಿಕ್ಕಾಕೊಂಡಿದ್ದೀನಿ, ಗುಣಸ್ಪಡ್ಕೊಳ್ತೀನಿ. ನನಗೆ ಅವರೆಲ್ಲ ಧೈರ್ಯ ತುಂಬಿದರು. ಹೀಗೆ ನಾವು ಯಾವುದೇ ಕಾಯಿಲೆನೂ ಹೆದರ್ಕೊಳ್ಳದೆ ಒಳ್ಳೆ ಮೆಡಿಸಿನ್ ತಗೊಂಡು ಖಂಡಿತವಾಗಿ ಬೇಗ ಗುಣ ಆಗ್ಬೋದು. ನನ್ನ ಅನುಭವ ಹೇಳ್ತಾ ಹೋದರೆ ಅದಕ್ಕೆ ಇಡೀ ಒಂದಿನನೂ ಸಾಲದು. ಈಗ ಸರ್ ಎಲ್ಲ ಹೇಳ್ದಾಗೆ ಯಾವುದೇ ಕಾರಣ ಯಾವ ಯಾರಿಗೂ ಇರಲಿ, ಇದ್ರ ಬಗ್ಗೆ ನೀವು ಅರಿವು ಮೂಡಿಸಿ ಒಳ್ಳೆ ಡಾಕ್ಟ್ರನ್ನ ಭೇಟಿ ಮಾಡಿಸಿ ಅವರನ್ನು ಬೇಗ ಗುಣಪಡಿಸ್ಬೋದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.